ಅಮ್ಮ ತಾಯಂದ್ರ, ಆ ದರಿದ್ರ ಟಿವಿನ ಸಂಜೆ 6:30ರಿಂದ 8:30, ಮನೆಯೊಂದು ಮೂರು ಬಾಗಿಲು. ನೀವು ಆ ಮಗ ನಾಲ್ಕನೇ ಬಾಗಿಲಿಂದ ಓಡೋಗಿರ್ತಾನೆ, ಇವರು ಮನೆಯೊಂದು ಮೂರು ಬಾಗಿಲು. ಥೋ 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 ಥೋ. ಕನ್ನಡ ನಾಡಿನ ಮನೆಗಳು ಉದ್ಧಾರ ಆಗ್ಬೇಕಾದ್ರೆ 2 ಲಕ್ಷ 1.5 ಕೋಟಿ ಮನೆ ಇದೆಯಂತೆ. ಮನೆ ಉದ್ಧಾರ ಆಗ್ಬೇಕಾದ್ರೆ ಕೇಳಿಸ್ಕೊಳ್ಳಿ, ಮೂರು ಸೂತ್ರ ಹೇಳಿದ್ದೀನಿ ನಾನು. ಇವತ್ತು ಎಲ್ಲಿ ಹೇಳ್ತಾ ಇದ್ದೀನಿ, ಹೇಳ್ಬಿಟ್ಟು ಮುಗಿಸ್ತಾ ಇದ್ದೀನಿ. ಮೊದಲನೇದು, ಸಂಜೆ 6:30ರಿಂದ 8:30 ಕನ್ನಡ ನಾಡಿನ ಮನೆಗಳಲ್ಲಿ ಟಿವಿಗಳು ಇರಬಾರ್ದು. ಎಲ್ಲರ ಮನೆಯೂ ದಿವ್ಯ ಮೌನ. ನೀವು ಯಾವತ್ತೋ BSc, BA, MA, SLC, PUC, PhD, engineering ಮಾಡಿದವರು ತಂದೆ ತಾಯಿ, ಆಮೇಲೆ ಓದೋದೇ ನಿಲ್ಲಿಸ್ಬಿಟ್ರಿ ಮದುವೆ ಆದ್ಮೇಲೆ. ಎಲ್ಲರೂ ಪುಸ್ತಕ ಇಟ್ಕೋಬೇಕು. ಕನ್ನಡ ನಾಡಿನ ಎಲ್ಲರ ಮನೇಲೂ 6:30ರಿಂದ 8:30 ಪುಸ್ತಕ ಇಟ್ಕೋಬೇಕು. ಅವಾಗ ಅವನು ಇಟ್ಕೋತಾನೆ. ಎಲ್ಲರ ಮನೆಯೂ ಪುಸ್ತಕ ಇಟ್ಕೊಳ್ಳಿ. Rule number 1. Rule number 2 ಕೇಳಿಸ್ಕೊಳ್ಳಿ, ನೀವೆಲ್ಲ ಶ್ರೀಮಂತರಾಗಿದ್ದೀರಿ. ಒಳ್ಳೆ ಕರ್ನಾಟಕದ ರಾಜ್ಯ ಸರ್ಕಾರಿ ನೌಕರರ ಸಂಘ ಬಡ್ದಾಡಿ ಹೊಡೆದಾಡಿ ಒಳ್ಳೆ ಸಂಬಳ ಕೊಡಿಸ್ತಾ ಇದೆ. ದಯವಿಟ್ಟು 500 ರೂಪಾಯಿಗೋ 1000 ರೂಪಾಯಿಗೋ ದುಡ್ಡು ಕೊಟ್ಟು ಪುಸ್ತಕ ತಗೊಂಬನ್ನಿ ಮನೆಗೆ. ಪುಸ್ತಕವನ್ನ ಮನೇಲಿ ಹಾಲ್ನಲ್ಲಿಡಿ. ಮಗನ ಎದುರಿಗೆ ದುಡ್ಡು ಎಣಿಸ್ಬೇಡಿ, ಬಿಸ್ನೆಸ್ ಹೇಳ್ಬೇಡಿ, ನಿಮ್ಮ ನೋವು ಹೇಳ್ಬೇಡಿ. ಮಗನೆದುರಿಗೆ ಸರಸ್ವತಿಯ ಮಾತಾಡಿ, ಪುಸ್ತಕ ತಗೊಂಬಂದಿಡಿ ಕಪಾಟಿನಲ್ಲಿ. ಎರಡನೇ ಸೂತ್ರ. ಮೂರನೇ ಸೂತ್ರ, ರಾತ್ರಿ ಎಲ್ಲರೂ ಕೇಳಿಸ್ಕೊಳ್ಳಿ, ಎಲ್ಲರೂ ಒಟ್ಟಾಗಿ ಕೂತು ಊಟ ಮಾಡಿ. ದರಿದ್ರ ಟಿವಿ, ದರಿದ್ರ ಮೊಬೈಲನ್ನು ಬಿಸಾಕಿ ಎಲ್ಲರೂ ಒಟ್ಟಿಗೆ ಕೂತ್ಕೊಳ್ಳಿ. ಬೆಳಗಿಂದ ನಿಮಗೆ ಏನೇನಾಯ್ತು, ಅವನ ಶಾಲೆಯಲ್ಲಿ ಏನಾಯ್ತು, ಇವ್ರ ಆಫೀಸಲ್ಲಿ ಏನಾಯ್ತು, ಇವಳ ಆಫೀಸಲ್ಲಿ ಏನಾಯ್ತು, ಅಪ್ಪಂಗೆ ಏನಾಯ್ತು ಮನೇಲಿದ್ದಾಗ, ಎಲ್ಲರೂ ನಿಮ್ಮ ನಿಮ್ಮ ವಿಚಾರ ಮಾತಾಡಿ. ಸಿದ್ದರಾಮಯ್ಯನವ್ರ ವಿಚಾರ ನೀವು ಯಾಕ್ರಿ ಮಾತಾಡ್ತೀರಿ? ಅಲ್ಲಿ ಯಾರೋ MLA dance ಮಾಡಿದ್ದನ್ನು ತಗೊಂಡು ನೀವೇನ್ರಿ ಮಾಡ್ತೀರಿ? ನಮಗೂ ಅವ್ರಿಗೂ ಏನ್ರಿ ಸಂಬಂಧ? ಅಲ್ಲೇನ್ರಿ? ನಿಮಗೆ ಸಂಬಂಧ ಇರೋದು ಗಂಡ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಮನೆ, ಕುಟುಂಬ ನೋಡ್ಕೊಳ್ರಿ, ಕುಟುಂಬ ಬೆಳೆಸ್ರಿ. ನೆಕ್ಸ್ಟು ದಯವಿಟ್ಟು ಸೋಮನೆ ಒಳ್ಳೆ ಸತ್ತಂಗೆ ಸೋತಂಗೆ ಇವಳನ್ನು ಮದುವೆ ಆಗ್ಬಿಟ್ಟೆ ಸರ್, ಏನು ಮಾಡ್ತೀರಿ ನನ್ನ ಜೀವನ? ಅವಳು ಹಂಗೆ ಹೇಳ್ತಾಳೆ. ತೋ ತೋ ತೋ, ನಗ್ರಿ, ನಗ್ತಾ ಇರ್ರಿ. ಗಂಡ ಹೆಂಡತಿ, ಹೆಂಡತಿ ಗಂಡ, ದಯವಿಟ್ಟು ಪ್ರಶಂಸೆ ಮಾಡ್ರಿ. ಉಪ್ಪಿಟ್ಟು ಬಾಯಿಗೆ ಹಾಕೊಂಡ್ರೆ ಚೆನ್ನಾಗಿಲ್ಲ, ಉಪ್ಪು ಇಟ್ಟು ಉಪ್ಪಿಟ್ಟು, ಉಪ್ಪು ಜಾಸ್ತಿನೇ ನಿಮ್ಮ ಮೂತಿಗೆ, ಇದಕ್ಕಿಂತ ಜಾಸ್ತಿ ಉಪ್ಪು ಹಾಕಿದ್ರೆ ಸರಿ ಹೋಗಲ್ಲ.